ನಮಸ್ಕಾರ ರೈತ ಬಂದವರೇ, ನಾನು ಮಡಿವಾಳಪ್ಪ ಅಂತ ಹೇಳಿ ಜೆ ಟಿ ಗ್ರೋಮೋರ್ ಮ್ಯಾನೇಜರ್ ಮಾತಾಡೋದು. ಇವತ್ತಿನ ದಿವಸ ಈ ಕಬ್ಬಿನ ವಿಡಿಯೋ ಮಾಡೋಕ್ ಕಾರಣ ಏನಂದ್ರೆ, ಇದು ಮೊದಲ ಇದಕ್ಕೆ ಈ ಕಬ್ಬಿಗೆ ಏನೇನ್ ಹಾಕ್ಯಾರ, ಏನೇನ್ ಆಗ್ಯದ, ಈಗ ಮೊದಲು ಯಾವ ರೀತಿ ಇತ್ತು, ಏನಿತ್ತು ಅನ್ನೋದು ಈ ರೈತರ ಸಮಕ್ಷದಲ್ಲಿ ನಾನು ವಿಡಿಯೋ ಮಾಡಕತ್ತೀನಿ. ಆ ಇದು ಯಾವ ಊರ್ದು ಹೊಲ ಅಂದ್ರೆ ಯಾತನೂರು ಗ್ರಾಮದ್ದು. ಇಲ್ಲಿ ಕಂಕರ್ ಮಷೀನ್ ಬಾಜುದ ಹತ್ರ ಇರೋ ಹೊಲ ಇದು. ಆ ಹೊಲದ ಯಜಮಾಂತಿ ಅವರು ಅದಾರೆ. ನಮಸ್ಕಾರ ಯಾಕೋರ.
ನಮಸ್ಕಾರ.
ಹಾ, ತಮ್ಮ ಹೆಸರು ರೀ?
ಸುಜಾತ ರಿಂಗಣ.
ಸುಜಾತ ನಿಂಗಣ್ಣರೇ.
ಹ್ಞೂ.
ಯಾವ್ದ್ರ ಅಕ್ಕ ನಿಮ್ದು?
ಯಾತ್ನೂರು ರೀ.
ಯಾತ್ನೂರ್ರಿ.
ಹ್ಞೂ.
ಇದು ಎಷ್ಟು ಎಕರೆ ಅದ್ರಿ ಕಬ್ಬು ಇದು?
ಇದು ಎರಡು ಎಕರೆ ಅದ ರೀ.
ಎರಡು ಎಕರೆ ಅದ್ರಿ.
ಹ್ಞೂ ರೀ.
ಇದಕ್ಕೆ ಏನೇನ್ ಹಾಕಿರಿ ಅಕ್ಕ?
ಇದಕ್ಕೆ ನೀ ಗೊಬ್ಬರ ಹಾಕ್ಯಾರಿ.
ಗೊಬ್ಬರ ಯಾವ್ದು ಹಾಕಿರಿ? ಇದು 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 ಹಾಕ್ಯಾರೇನ್ರಿ?
ಒಂದು ಇದು ಹಾಕ್ಯಾರಿ, ಇನ್ನೊಂದು ಒಂದು ಇಪ್ಪತ್ತೆಂಟು ಹಾಕ್ಯಾರಿ.
ಇನ್ನೊಂದು ಇಪ್ಪತ್ತೆಂಟು ಇಪ್ಪತ್ತೆಂಟು ಆ, ಅಂದ್ರೆ ಎರಡು ಚೀಲ ಇಪ್ಪತ್ತೆಂಟು.
ಇದೊಂದು ಹಾಕ್ಯಾರಿ.
ಇದು ಎಷ್ಟು ಚೀಲ ಹಾಕ್ಯಾರಿ?
ಇದು ಎರಡು ಚೀಲ ಹಾಕ್ಯಾರಿ.
ಇದು ಎರಡು ಚೀಲ ಹಾಕ್ಯಾರೇನ್ರಿ?
ಹ್ಞೂ ರೀ.
ಅಕ್ಕೋರ್, ಇದು ಮೊದಲು ಹೆಂಗಿತ್ರಿ ಇದು ಕಬ್ಬಿದು?
ಮೊದಲು ಒಂದ್ ಸ್ವಲ್ಪ ಅಷ್ಟು ಇದು ಆಗಿದ್ದಿಲ್ರಿ. ಈ ಸದ್ದ ನೀರದು ಬಿಟ್ಟಾರ್ರಿ, ಗೊಬ್ಬರ ಹೊಡೆದಾರ್ರಿ.
ಹ್ಞೂ ರೀ. ಹಾ.
ಈಗ ಚಂದ ಸಿಗ್ತದ್ರಿ.
ಇದು ಗೊಬ್ಬರ ಹಾಕೋದಕ್ಕಿಂತ ಮೊದಲು ಹೆಂಗಿತ್ರಿ ಅಕ್ಕ ಇದು?
ಮೊದಲು ಅಷ್ಟೊಂದು ಇದು ಇದ್ದಿದ್ದಿಲ್ರಿ, ಬೆಳವಣಿಗೆ ಇದ್ದಿಲ್ರಿ.
ಹಾ, ಬೆಳವಣಿಗೆ ಇದ್ದಿದ್ದಿಲ್ರಿ.
ಆದ್ರ ಒಂದ್ ಸ್ವಲ್ಪ ಈಗ ಒಂದ್ ಬೇಷ್.
ಮರಿಗಳ ಸಂಖ್ಯೆ ಅದು ಬಹಳ ಕಡಿಮೆ ಆಗಿತ್ತಲ್ರಿ ಇದು?
ಹ್ಞೂ ರೀ.
ಇದು ಹಾಕಿದ ಮ್ಯಾಗ ಇದು ಮರಿಗಳ ಸಂಖ್ಯೆ ಜಾಸ್ತಿ ಆಗ್ಯದಲ್ರಿ?
ಹಾ, ಜಾಸ್ತಿ ಆಗ್ಯದ.
ಹಾ, ಹೆಂಗ ಅನ್ಸಲ್ಕತ್ರಿ ಗೊಬ್ಬರ ಇದು?
ಬೇಷ್ ಆಗ್ಯದ್ರಿ. ಆದ್ರ ಇನ್ನೊಂದ್ ಸ್ವಲ್ಪ ದೊಡ್ಡದಾದಿಂದ ಗೊತ್ತಾಗ್ತದ್ರಿ. ಈಗ ಸ್ವಲ್ಪ ಇದು ಅನ್ಸಂಗಿಲ್ರಿ.
ಈಗ ಎಷ್ಟ್ ದಿನ ಐತ್ರಿ ಅಕ್ಕ ಇದು ಗೊಬ್ಬರ ಕೊಟ್ಟಿದ್ದು?
ಇದು ಒಂದ್ ಹದಿನೈದು ದಿನ ಆಯ್ತ್ರಿ.
ಹದಿನೈದು ದಿವಸದಾಗೆ ಈ ರೀತಿ ಆಗ್ಯದ್ರಿ ಅದು.
ಹಾನ್ ರೀ.
ಅಂದ್ರೆ ಇದು ಕಟಾವಾಗಿ ಎಷ್ಟ್ ತಿಂಗಳೈತ್ರಿ?
ಕಟಾವಾಗಿ ಒಂದ್ ತಿಂಗ್ಳ್ ಆಯ್ತ್ರಿ.
ಕಟಾವಾಗಿ ಒಂದ್ ತಿಂಗಳೈತಿ.
ಹಾನ್ ರೀ.
ಹ್ಮ್ ಹದಿನೈದು ದಿನದಾಗೆ ಇದು ಬೆಳಿ ಚೇಂಜ್ ಆಗ್ಯದ ಅಂದಂಗ ಐತ್ರಿ.
ಹ್ಞೂ ರೀ.
ಹ್ಮ್. ಆ, ನಮ್ ಯಜಮಾನ್ರಿ ಎಲ್ಲೇ ರೀ?
ಯಜಮಾನ್ ಒಂದ್ ಸ್ವಲ್ಪ ಜೇಟಿಗೆ ಹೋಗ್ಯಾರ್ರಿ.
ಹಾ, ಇದು ಇದು ಕಟಾವ್ ಆಗ್ಯದೇನ್ರಿ ಇದು?
ಹಾ, ಇದನ್ನು ಆಗ್ಯದ್ರಿ.
ಇದು ಎಷ್ಟಾಗ್ಯದ್ರಿ ಇದು?
ಇದು ಎಂಬತ್ತೆರಡು ಆಗ್ಯದ್ರಿ.
ಎಂಬತ್ತೆರಡು ರೀ.
ಹಾಂ.
ಎಷ್ಟ್ ಎಕರೆ ಅದ್ರಿ ಇದು?
ಇದು ಎರಡು ಎಕರೆ ಅದ್ರಿ.
ಇದು ಎರಡು ಎಕರೆ ಇದು.
ಹಾಂ.
ಇದನ್ನು ಎರಡು ಎಕರೆ ಅದಲ್ರಿ?
ಹ್ಞೂ ರೀ.
ಇದು ಮೊದಲು ಎಷ್ಟಾಗ್ಯದ್ರಿ ಇದು?
ಇದು ಒಂದ್ ಸ್ವಲ್ಪ ಒಂದು ಅರವತ್ತೊಂಬತ್ತು ಆಗ್ಯದ್ರಿ. ಇದು ಒಂದ್ ಸ್ವಲ್ಪ ಅದು ಬೇರೆ ಬೀಜ ಇದ್ದಿದ್ದಕ್ಕೆ ಅದು ಹಂದಿ ಎದು ಹೊಡೆದಕ್ಕೆ ಒಂದ್ ಸ್ವಲ್ಪ ಇದು ಆಗಿಲ್ರಿ.
ಹಾ ಹಾ ಹಾ. ಹೌದ್ ಹೌದ್ ಹೌದು.
ಹಾನ್ ರೀ.
ಆಯ್ತು ಆಯ್ತು. ಅಂದ್ರೆ ಇದು ಹಾಕಿದ ಈ ಗೊಬ್ಬರ ಹಾಕದ ಮ್ಯಾಗ ಇದು ಬೆಳಿ ಚ ಬದಲಾವಣೆ ಆಗ್ಯದ ಆಗೈತಿ.
ಹಾಂ, ಬಳಿ ಚೇಂಜ್ ಆಗ್ಯದ್ರಿ.
ಹಾ ಹಾ.
ಮುಂದ್ ಇಳುವರಿ ಬಂದ್ಮ್ಯಾಗ ಗೊತ್ತಾಗ್ತದ ನೋಡ್ರಿ.
ಇಳುವರಿ ಬಂದ್ಮ್ಯಾಗ ಗೊತ್ತ.
ಹಾ.
ಸದ್ಯಕ್ಕಂತೂ ಮರಿಗಳ ಮರಿಗಳಂತೂ ಬಾಳ ಚಂದ.
ಹಾ, ಈಗ ಚಂದ ಸಿಗ್ತದ್ರಿ, ಮರಿ ಬಂದಾವ್ರಿ.
ಮರಿ ಅದು ಬಾಳ ಚಂದ ಆಗ್ಯಾವಲ್ರಿ ಈಗ.
ಹಾ, ಚಂದ ಆಗ್ಯಾವ.
ಆಯ್ತು. ನಮಸ್ಕಾರ.
ನಮಸ್ಕಾರ.